Thank you.
Phone ಮಾಡಿ ಯಾವತ್ತೂ ತಂದು ಕೊಟ್ಟಲ್ಲ, ಫೋನ್ ಮಾಡಿದೆ, ನೀವು ಎತ್ತಲಿಲ್ಲ.
ಆಯ್ತಮ್ಮ, thank you.
58ನೇ ವರ್ಷದ ಹುಟ್ಟುಹಬ್ಬವನ್ನು ಭಾಳ ಅದ್ಧೂರಿಯಾಗಿ ಅಭಿಮಾನಿಗಳು, ಸ್ನೇಹಿತರುಗಳು ಎಲ್ಲರೂ ಬಂದು ಕೃಷ್ಣಮೂರ್ತಿಯವರ ಸ್ವಗೃಹದಲ್ಲಿ ಮನೆಯಲ್ಲಿ ಬಂದು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು 58ನೇ ಹುಟ್ಟುಹಬ್ಬದ ಪ್ರಯುಕ್ತ ಕೃಷ್ಣಮೂರ್ತಿಯವರಿಗೆ ತುಮಕೂರಿನಲ್ಲಿ floodlight cricket state level cricket tournament ಇದೆ. ಆ ಟೂರ್ನಿಮೆಂಟ್ನಲ್ಲಿ ದುನಿಯಾ ವಿಜಯ್ ಅವರು ಹಾಗೆಯೇ ಎಲ್ಲ ಆ ಭಾಗದ ಎಲ್ಲ ನಾಯಕರುಗಳು ಬಂದು ಅಲ್ಲೊಂದು ಕಾರ್ಯಕ್ರಮನ ಸಾಯಂಕಾಲ 6 ಗಂಟೆಗೆ ಆಯೋಜಿಸ್ಕೊಂಡಿದ್ದಾರೆ. ಜೊತೆಯಲ್ಲಿ ಭಾಳಷ್ಟು ದಾಸರಹಳ್ಳಿಯಲ್ಲಿ ಭಾಗ ಭಾಗಗಳಲ್ಲಿ, ಮಧುಗಿರಿಯಲ್ಲಿ ಮತ್ತು ಇದರಲ್ಲಿ ತುಮಕೂರು ಹತ್ರ ಇಲ್ಲೆಲ್ಲ ಕಡೆನೂ ಭಾಳಷ್ಟು ಕಾರ್ಯಕ್ರಮಗಳನ್ನು ಕೃಷ್ಣಮೂರ್ತಿಯವರ ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಯಾಕೆ ಇದೆಲ್ಲ ಮಾಡ್ತಾ ಇದ್ದಾರೆ ಅಂದರೆ, ಕೃಷ್ಣಮೂರ್ತಿಯವರಿಗೆ ಒಳ್ಳೆ ಆಯಸ್ಸು ಸಿಗಲಿ, ಒಳ್ಳೆ ಅಭಿವೃದ್ಧಿ ಆಗಲಿ, ಮುಂದಿನ ದಿನಗಳಲ್ಲಿ 28ನೇ ಇಸ್ವಿಯಲ್ಲಿ ನಡೆಯುವಂಥ ಚುನಾವಣೆಯಲ್ಲಿ ಅವರು MLA ಆಗಿ ಬರಲಿ ಅಂತ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ವಾಲಂಟಿಯರಿಯಾಗಿ ಅವರ ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಸ್ವಂತ ಹಬ್ಬ, ಅವರು ಹುಟ್ಟಿದ ಹಬ್ಬನ ಹೇಗೆ ನಾವು ಆಚರಣೆ ಮಾಡ್ಕೊತೀವಿ ಆ ರೀತಿ ಎಲ್ಲ ಸ್ನೇಹಿತರುಗಳು, ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಇವತ್ತು ನಾವುಗಳು ಎಲ್ಲರೂ ಕೃಷ್ಣಮೂರ್ತಿಯವರಿಗೆ ಅವ್ರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ, ಅವ್ರಿಗೆ ಹಾರೈಸ್ಲಿಕ್ಕೆ ಬಂದಿದ್ದೀವಿ. ಅಷ್ಟು ಕೃಷ್ಣಮೂರ್ತಿಯವರು ನಾನು 58ನೇ ವರ್ಷದಲ್ಲಿ ಇನ್ನು ಬರೋ ಚುನಾವಣೆಯಲ್ಲಿ ಅವರು ಶಾಸಕರಾಗಿ ನೋಡುವಂಥ ಭಾಗ್ಯ ದೇವತೆ ನಮಗೆಲ್ಲರಿಗೂ ಕಲ್ಪಿಸ್ಲಿ, ಒಳ್ಳೇದಾಗಲಿ, ಇಡೀ ಅವ್ರ ಕುಟುಂಬದವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. Thank you.
ನಮ್ಮ ಹಿರಿಯರಾದ ಕೃಷ್ಣಮೂರ್ತಿ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮೊದಲನೇದಾಗಿ ಅವರು ಮುಂದಿನ ದಿನದಲ್ಲಿ ನನಗೆ ಆತ್ಮೀಯವಾಗಿ ರಾಜಕೀಯ ಗುರುಗಳೇ ಅನ್ಬೋದು. ನನಗೆ ತುಂಬ ನನ್ನ ತುಂಬ ಹಚ್ಕೊಂಡಿದ್ದಾರೆ ಮತ್ತು ಅವ್ರ ಮನೆ ಫ್ಯಾಮಿಲಿ ಥರ ತಿಳ್ಕೊಂಬಿಟ್ಟವ್ರು ನನ್ನ. ಅವ್ರಿಗೆ ಮುಂದಿನ ದಿನ ಹೆಚ್ಚಿನಾಗಿ ರಾಜಕೀಯದಲ್ಲಿ ಒಳ್ಳೆ ಸಿಕ್ಕಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಅದೇ ರೀತಿ 28ಕ್ಕೆ ಚುನಾವಣೆಯಲ್ಲಿ ಅವ್ರು ಬಂದು MLA ಆಗಬೇಕು ಅಂತ ನಮಗೆ ನಮ್ಮ ಎಲ್ಲರಿಗೂ ತುಂಬ ಆಸೆ ಇದೆ. ಅವರು ಪಕ್ಷಕ್ಕೆ ಮಾಡಿರೋದು ತುಂಬ ಮಾಡಿದ್ದಾರೆ. ಇದಕ್ಕೆ ಅವ್ರು ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ 58ನೇ ವರ್ಷದ ಹುಟ್ಟುಹಬ್ಬಕ್ಕೆ ಆಚರಣೆ ಮಾಡ್ತಾರೆ ಸಂದರ್ಭದಲ್ಲಿ ನನಗೆ ಆರೈಕೆ ಹರ್ಸೋಕ್ಕೆ ಬಂದಿರತಕ್ಕಂಥ ಆತ್ಮೀಯರು, ಗೆಳೆಯರು ಆದಂಥ ಪರಮೇಶ್ ಅವರೇ, ಡಾಕ್ಟರ್ ಪರಮೇಶ್ ಅವರೇ, ಹಾಗೆಯೇ ಆತ್ಮೀಯರು ಗೆಳೆಯರು ಆದಂಥ JDN Jagadish ಅವರೇ, ಹಾಗೆಯೇ ನಮ್ಮ ನಮ್ಮ ಪೀಣ್ಯ ಸೆಕೆಂಡ್ ಸ್ಟೇಜ್ನ ಇನ್ನೋರ್ವ ಮುಖಂಡರಾದಂಥ ನನ್ನ ಆತ್ಮೀಯ ಗೆಳೆಯ ಕಿಶೋರ್ ಅವರೇ, ಹಾಗೆಯೇ ನಮ್ಮ ಆ ಭಾಗದ ಮುಖಂಡರಾಗಿರ್ತಕ್ಕಂಥ ನಮ್ಮ ಮಹಿಳಾ ಅಧ್ಯಕ್ಷರಾದಂಥ ನಮ್ಮ ನಿರ್ಮಲಮ್ ಅವರೇ ಹಾಗೂ ತಾಸಿನ್ ಅವರೇ, ಜಾನ್ಸನ್ ಅವರೇ, ಭಾಳಷ್ಟು ಜನ ಇವತ್ತು ಬೆಳಗ್ಗೆಯಿಂದ ಏರ್ಟೆಲ್ ಸೋಮಣ್ಣವರು ಮತ್ತು ನಮ್ಮ ತಿಲಕ್ ಅವರು, ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ರಕ್ಷಿತ್ರವರು, ನಮ್ಮ ಕುಮಾರಣ್ಣವರು, ಭಾಳ ಜನ, ಜಾನ್ಸನ್ ಅವರು, ನಮ್ಮ ಮುಂದಿನ ಭವಿಷ್ಯದ ಯುವ ರಾಜಕಾರಣಿ ನಮ್ಮ ಶೆಟ್ಟಳ್ಳಿ ವಾರ್ಡಿನ ರಮೇಶ್ ಅವರು, ಎಲ್ಲ ನನಗೆ ಬೆಳಗ್ಗೆಯಿಂದ ಬಂದು ಹುಟ್ಟುಹಬ್ಬದ ಆಚರಣೆಗೋಸ್ಕರ ಶುಭವನ್ನು ಕೋರಿದ್ದಾರೆ. ನಾನು ಎಲ್ರಿಗೂ ಹೇಳೋದಿಷ್ಟೇ, ನಾನು ನಿಮ್ಮ ಜೊತೆಯಾಗಿ ಸದಾ ನಿಮ್ಮ ಜೊತೆಯಲ್ಲಿ ಇರ್ತೀನಿ. ನಿಮ್ಮೆಲ್ಲ ಕಷ್ಟ ಸುಖಗಳಿಗೆ ನಾನು ಭಾಗಿಯಾಗ್ತೀನಿ. ಬರೀ ರಾಜಕಾರಣ ಒಂದೇ ಅಲ್ಲ, ರಾಜಕಾರಣ ಇರಲಿ ಇಲ್ದಿರ ಇರಲಿ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಭಾಳಷ್ಟು ಜನ ಬೆಳಗ್ಗೆಯಿಂದ ಬಂದು ನನಗೆ ಶುಭವನ್ನು ಕೋರಿದರೆ ನಿಮ್ಮ ಪ್ರೀತಿ ವಿಶ್ವಾಸವನ್ನು ನಾನು ನಿಮ್ಮ ಜೊತೆ ನಾನು ಸದಾ ಹಾಗೇ ಇರ್ತೇನೆ ಅಂತ ಹೇಳಿ ದಯವಿಟ್ಟು ನನಗೆ ಸಹಕಾರ ಮಾಡಿದಂಥ ನಿಮ್ಮ ಪ್ರೀತಿ ವಿಶ್ವಾಸ ನನಗೆ ಸದಾ ಹೀಗೆ ಇರಲಿ ಅಂತೇಳಿ ನಾನು ನಿಮ್ಮನ್ನು ಕೇಳ್ಕೊತೀನಿ.
ನಮಸ್ತೆ. ಇವತ್ತು ನಮ್ಮ ಕೃಷ್ಣಮೂರ್ತಿ ಅಣ್ಣನಿಗೆ ಇವತ್ತು ಬರ್ತಡೇ. ಅಣ್ಣನಿಗೆ ವಿಶ್ ಮಾಡೋಕ್ಕೆ ನಮ್ಮ ಹೆಣ್ಮಕ್ಳು ಎಲ್ಲರೂ ವಿಶ್ ಮಾಡೋಕ್ಕೆ ಇದು ಮಾಡ್ತಾ ಇದ್ವಿ. ಹೇಳ್ರಮ್ಮ, wish happy birthday Krishnamurthy ಅಣ್ಣನಿಗೆ ವಿಶ್ ಹ್ಯಾಪಿ ಬರ್ತಡೇ ಅಂತ ಅಣ್ಣನ ಮನೆಗೆ ಅಣ್ಣನ ಬರ್ತಡೇ ಅನ್ನೋ ಥರ ನಾವು ಬಂದು ಎಲ್ಲ ಆಚರಿಸ್ತಾ ಇದ್ದೀವಿ.
ಏನಂದ್ರೆ happy
Thank you.